Varanasi ಮಹಾಕಾವ್ಯದ ಕಥನ ಭಾರತೀಯ ಚಿತ್ರರಂಗದ ಕನಸುಗಳು ಇಂದು ಒಂದು ಹೊಸ ಮೈಲಿಗಲ್ಲನ್ನು ತಲುಪಿದೆ. ಜಾಗತಿಕ ಗಡಿಯಾರದ ಸೂಜಿ ನಿಂತು ಇಡೀ ವಿಶ್ವವೇ ಹಿಂತಿರುಗಿ ನೋಡುವಂತಹ ಒಂದು ಮಹಾನ್ ದೃಶ್ಯ ಕಾವ್ಯಕ್ಕೆ ಎಸ್.ಎಸ್. ರಾಜಮೌಳಿ ಈಗ ಸಜ್ಜಾಗಿದ್ದಾರೆ. ಅದುವೇ ವಾರಣಾಸಿ. ಈ ಚಿತ್ರ ಕೇವಲ ಒಂದು ಸಿನಿಮಾ ಅಲ್ಲ, ಇದು ಭಾರತದ ಚಲನಚಿತ್ರ ಇತಿಹಾಸದಲ್ಲಿ ಬರೆದ ಅತಿ ದೊಡ್ಡ ಸವಾಲು. 1200 ರೂಪಾಯಿ ಕೋಟಿಗೂ ಅಧಿಕ ಅಂದಾಜು ಬಜೆಟ್ನೊಂದಿಗೆ ವಾರಣಾಸಿ ಒಂದು ಅಸಾಧ್ಯ ಕನಸಿನ ಸಾಕಾರ. ರಾಜಮೌಳಿ ಅವರ ದೂರದೃಷ್ಟಿಗೆ ಈ ಬಜೆಟ್ ಒಂದು ಆರಂಭವಷ್ಟೇ. ಇಲ್ಲಿ ಸೂಪರ್ ಸ್ಟಾರ್ maheshbabu ಅವರು ರುದ್ರ ಎಂಬ ಪೌರಾಣಿಕ ಪಾತ್ರಕ್ಕೆ ಜೀವ ತುಂಬಲಿದ್ದಾರೆ. ಅವರ ಎದುರು ಜಾಗತಿಕವಾಗಿ ಮಿಂಚುತ್ತಿರುವ ನಟಿ Priyanka Chopra ಅವರು ಮಂದಾಕಿನಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಇವರೊಂದಿಗೆ ಮಲಯಾಳಂನ ಖ್ಯಾತ ನಟ ಪೃಥ್ವಿರಾಜ್ ಸುಕುಮಾರನ್ ಅವರ ಕುಂಭ ಪಾತ್ರದ ವಿಶಿಷ್ಟತೆಯನ್ನು ನೋಡಲು ಇಡೀ ದೇಶವೇ ಕಾಯುತ್ತಿದೆ. ಈ ಸಿನಿಮಾ ಕೇವಲ ನಟರಿಂದ ಮಾತ್ರವಲ್ಲ, ತಂತ್ರಜ್ಞಾನದಿಂದಲೂ ಇತಿಹಾಸ ಸೃಷ್ಟಿಸಲಿದೆ. ಭಾರತದಲ್ಲಿ ಪ್ರಥಮ ಬಾರಿಗೆ ಐಮ್ಯಾಕ್ಸ್ನ ಅತಿದೊಡ್ಡ ಮತ್ತು ಅತ್ಯಾಧುನಿಕ ಸ್ವರೂಪದಲ್ಲಿ ಚಿತ್ರೀಕರಣಗೊಳ್ಳಲಿರುವ ಈ ದೃಶ್ಯಕಾವ್ಯ ಪ್ರತಿ ಫ್ರೇಮ್ನಲ್ಲೂ ಅಸಂಖ್ಯಾತ ವಿಸ್ಮಯಗಳನ್ನು ತುಂಬಿಡಲಿದೆ.